ಫೈನಲಿ ಸರ್, ಅವಮಾನ ಅನುಭವಿಸಿ ಇವತ್ತು ಸನ್ಮಾನದ ಲೆವೆಲಲ್ಲಿ ಕೂತಿದ್ದೀರಾ. ಸಾಕಷ್ಟು ಸನ್ಮಾನಗಳಾಗಿದ್ದಾವೆ. ಅರ್ಜುನ್ ಜನ್ಯನೇ ಬೇಕು ಇವತ್ತು ಎಲ್ಲ ಸಿನಿಮಾಗಳಿಗೆ ಸಂಗೀತ ನಿರ್ದೇಶಕನಾಗಿ ಅಂತ ಹೇಳಿ ಎಲ್ಲರೂ ಕೂಡ ನಿಮ್ಮನ್ನು ಹುಡುಕೊಂಡು ಬರುವ ರೀತಿ ನೀವು ಅಚೀವ್ ಮಾಡಿದ್ದೀರಾ. ಸೊ ಇನ್ನಷ್ಟು ನಿಮ್ಗೆ ಅವಕಾಶ ಸಿಗುತ್ತೆ. ಬಟ್ ಮೊನ್ನೆ ಸರ್ ಹೇಳ್ತಾ ಇದ್ರು, ಸಿನಿಮಾ ಅವ್ರು ನಂಬಿ ಹೆಂಗೆ ದುಡ್ಡು ಹಾಕಿದ್ರಿ ಅಂತ ಹೇಳಿ. ಅಂಥವರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್? ಈ ರೀತಿ ನಿಮ್ಗೆ ಅವಮಾನ ಮಾಡಿದವರಿಗೆಲ್ಲ ಇವತ್ತು ಈಗ ಕೂತ್ಕೊಂಡು ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಮೇಡಮ್, ಮೊದಲನೇದಾಗಿ ನಾನು ರಮೇಶ್ ರೆಡ್ಡಿ ಅಣ್ಣ ಅವ್ರಿಗೆ ಮೊದಲನೇ thanks ಹೇಳ್ತೀನಿ. ಯಾಕಂದರೆ ಅವ್ರ ಜಾಗದಲ್ಲಿ ಯಾರೇ ಇದ್ರೂ ತಮಾಷೆ ಅಲ್ಲ madam, crores of money and ಅವರು ಎಲ್ಲೋ ಹಿಂಗಂದರೆ ದುಡ್ಡು ಬರುತ್ತೆ ಅನ್ನೋ ವ್ಯಕ್ತಿ ಅಲ್ಲ. ತುಂಬ ಸೊನ್ನೆಯಿಂದ ಗಾರೆ ಕೆಲಸ ಮಾಡ್ತಾ, ನಾನು ಅವ್ರ ಸ್ಟೋರಿ ಕೇಳಿದ್ದೀನಿ ಫಿಲಮ್.
ನಾನು ಇಂಟರ್ವ್ಯೂ ಮಾಡಿದ್ದೀನಿ ಸರ್.
ಅವ್ರು ನಾನು ಪರ್ಸ್ನಲಾಗಿ ಒಂದಿನ ಅಣ್ಣ ನಿಮ್ಮ ಕತೆ ಹೇಳಿ ಅಂದಾಗ ಅವ್ರ ಕತೆ ಎಲ್ಲ ಕೇಳಿದ್ರೆ ಈ ದೊಡ್ಡ ಸಾಧಕ, ಕೈಯಿಂದ ಗಾರೆ ಕೆಲಸ ಮಾಡ್ತಾಯಿದ್ರು, ಇಟ್ಟಿಗೆ ಅದೆಲ್ಲ ತೆಗ್ದು ಇವತ್ತು ಎಷ್ಟೋ ನೂರಾರು ಕೋಟಿ ಮಾಲೀಕ.
ಹೌದು ಹೌದು,
ಆದರೆ ವ್ಯಕ್ತಿ ಚೇಂಜ್ ಆಗಿಲ್ಲ, ಅದೇ ಇದು.
ಸರಳತೆ.
ಅವ್ರ ಸಿನಿಮಾನು ಅದೇ ಥರ ಒಂದು ಮನೆ ಕಟ್ದಂಗೆ ಚೆನ್ನಾಗಿ ಬರಬೇಕು, ಆ ರೋಡಲ್ಲಿ ಹಿಂಗೆ ಬರಬೇಕಂದ್ರೆ ಹಿಂಗೇ ಬರಬೇಕು. ಆ ಥರ ನನ್ನ ಸಿನಿಮಾದಲ್ಲಿ ನಾವೆಲ್ಲ ವರ್ಕ್ ಮಾಡ್ಬೇಕಾದ್ರೆ ಅವ್ರು ಬಂದು ನೋಡ್ತಿದ್ರು. ನೋಡ್ಬಿಟ್ಟು ಪ್ರೊಡಕ್ಷನ್ ಕಡೆಯಿಂದ ಫಾರ್ ಎಕ್ಸಾಂಪಲ್ ಒಂದು 5 ಬೆನ್ಸ್ ಕಾರ್ ಬೇಕು ಅಂತ ಇರುತ್ತೆ. ಪ್ರೊಡಕ್ಷನ್ ಕಡೆಯಿಂದ ಅವತ್ತೆಲ್ಲ ಸಿಕ್ಕಿರಲ್ಲ ಅಥವಾ ಏನೋ ಆಗಿ ಒಂದು ಸ್ಕಾರ್ಪಿಯೋ ತಂದುಬಿಟ್ಟಿರ್ತಾರೆ. ನಾನು ಓಕೆ ಅಂದಿರ್ತೀನಿ, ಓಕೆ ನನ್ನ ಶಾರ್ಟಲ್ಲಿ 2 ಶಾರ್ಟಲ್ಲಿ ಕಾಣುತ್ತೆ ಅದು, it will not make a difference, ಬರಿಬೇಕಾದ್ರೆ Benz ಅಂತ ಬರೆದಿದೆ ಓಕೆ ಅಂತ. ಅವ್ರು ಬಂದು ನೋಡ್ತಾರೆ, ನೋಡ್ಬಿಟ್ಟು ಸರ್ ಇದು ಸ್ಕಾರ್ಪಿಯೋ ನಿಮ್ಗೆ ಓಕೆನಾ ಸರ್? ಅಣ್ಣ ಬೆನ್ಸ್ ಬಂದಿಲ್ಲ ಏನು ಮಾಡೋದು? ಅಯ್ಯೋಯ್ಯೋ ಬಂದಿಲ್ವಾ, ಅದು ಬರ್ಬೇಕು ಸರ್, ನೀವೆಲ್ಲರೂ ಚೆನ್ನಾಗಿ ಮಾಡಿಬಿಟ್ಟು ನನ್ನ ಕೆಲಸ ಮಾತ್ರ ನಾನು ಚೆನ್ನಾಗಿ ಮಾಡಿಲ್ಲ ಅಂದರೆ ಎಲ್ಲರೂ ಪ್ರೊಡ್ಯೂಸರ್ ಸ್ಕಾರ್ಪಿಯೋ ಕೊಟ್ಬಿಟ್ಟವ್ರೆ ಸೀನ್ ಚೆನ್ನಾಗಿದೆ ಅಂದರೆ ಇಲ್ಲ ಸರ್ ಅಲ್ಲಿ ಬೆನ್ಸ್ ಬರ್ಬೇಕು ಸರ್ ಅಂದ್ಬಿಟ್ಟು ಹಿಲ್ ಗೆಟ್ it. ಆ ಥರ ಎಷ್ಟು ಜನ ಪ್ರೊಡ್ಯೂಸರ್ಸ್ ಇದ್ದಾರೆ. ಅದಕ್ಕೆ ಅವರನ್ನು ನಾವು ಉಳಿಸ್ಕೊಂಡ್ರೆ ಹೌದು ಹೌದು ಮನಸ್ಸು ಮಗು ಥರ.
ಅಷ್ಟು ಮತ್ತೆ ಮುಗ್ಧತೆ ಸರ್ ಅವರಲ್ಲಿರೋ ಮುಗ್ಧತೆ ಆ ಥರ ಸಿಗಲ್ಲ.
ಅದೇ ಹೇಳಿದ್ನಲ್ಲ ಮೇಡಮ್, ಇಲ್ಲಿ ಒಳ್ಳೆ ಮನ್ಸುಗಳು ಸೇರಿದೆ. ನನ್ನ ಸಿನಿಮಾಗೆ 3 ಜನ ಹೀರೋ, ಜೊತೆಯಲ್ಲಿ 4ನೇ ಹೀರೋ ನಮ್ಮ ರಮೇಶ್ ರೆಡ್ಡಿ ಅಣ್ಣ, ಇನ್ನೊಬ್ಬರು ಹೀರೋ ಸತ್ಯ ಹೆಗಡೆ ಅವರು. ಸೊ ಎಲ್ಲರೂ ತುಂಬ ಕಷ್ಟಪಟ್ಟು ಬಂದು ಲೈಫ್ ಏನು ಅಂತ ಗೊತ್ತಾಗೋಗ್ಬಿಟ್ಟು ಯಾರನ್ನು ಯಾರೂ ಹರ್ಟ್ ಮಾಡದೆ ಕೆಲಸ ಮಾತ್ರ ಮಾಡಿ, ಕೆಲಸದಿಂದ ಸನ್ಮಾನ ಬಂದರೂ ಅದು ನಂದಲ್ಲಪ್ಪ ನಿಮ್ದಂತ ಕೊಟ್ಬಿಟ್ಟು ಹೋಗುವಂಥ ವ್ಯಕ್ತಿಗಳು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168.
Rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.